ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ವೈದ್ಯಕೀಯ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕಮಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಅರಳುಗುಪ್ಪೆ ಮಲ್ಲೇಗೌಡ ಬೋಧಕ ಜಿಲ್ಲಾ ಆಸ್ಪತ್ರೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಹೊರ ರೋಗಿಗಳ ವಿಭಾಗದ ಕಟ್ಟಡ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು, ನೂತನವಾಗಿ ನಿರ್ಮಿಸಿರುವ ಹೊರ ರೋಗಿಗಳ ವಿಭಾಗದ ಕಟ್ಟಡದ ಉದ್ಘಾಟನೆಯನ್ನು ಮಾಡಿದ್ದು, ಈ ಕಟ್ಟಡವನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ಹೊರ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಿ ಎಂದು ವೈದ್ಯರಿಗೆ ಸೂಚಿಸಿದರು.
ಬಹುಶಃ ನರ್ಸ್ಗಳು ಅವ್ರ ವಿಚಾರದಲ್ಲಿ ಇವತ್ತು ಇಲ್ಲಿ ಒಂದು ನರ್ಸಿಂಗ್ ಕಾಲೇಜು ಇದೆ, ಮೆಡಿಕಲ್ ಕಾಲೇಜು ಇದೆ, ನರ್ಸಿಂಗ್ ಕಾಲೇಜು ಇದೆ. ಮೆಡಿಕಲ್ ಕಾಲೇಜು ಪರವಾಗಿಲ್ಲ, ಆದರೆ ನರ್ಸಿಂಗ್ ಕಾಲೇಜಲ್ಲಿ ಆ ನರ್ಸ್ಗಳು ಡಾಕ್ಟರ್ಗಳು ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತಾರೆ. ಅವರಿಗೆ ಆ ಪೇಷಂಟ್ಗೆ ಸಂಪೂರ್ಣವಾಗಿ ಶುಶ್ರೂಷೆ ಮಾಡುವವರು ನರ್ಸ್ಗಳು. ಅರ್ಧ ಕಾಯಿಲೆ ಅವ್ರದ್ದು ಚೆನ್ನಾಗಿ ಮಾತಾಡಿಸ್ಬಿಟ್ರೆ ಕಾಯಿಲೆ ಸರಿ ಆಗ್ತದೆ ಅಂತ ಒಳ್ಳೆಯ ಇದು ನಮ್ಮ ಕರ್ನಾಟಕ ರಾಜ್ಯ ಇರ್ಬೋದು, ಭಾರತ ದೇಶದ ನರ್ಸ್ಗಳು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಹೆಸರು ಬಂದಿದೆ. ಆದ್ದರಿಂದ ಈ ಅದು ಮಾಡ್ತಾ ಇದ್ದಾರೆ. ನಮಗೆ ಒಳ್ಳೆಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬರ್ತದೆ. ಮೆಡಿಕಲ್ ಕಾಲೇಜ್ ಸಮೇತ ಸಂಪೂರ್ಣವಾಗಿ ಕೆಲಸ ಆಗಿದೆ. ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಅವರು ಎಲ್ಲ ಕ್ಯಾಬಿನೆಟ್ ಸಮೇತ ಒಂದು ಪ್ರಪೋಸಲ್ ತಗೊಂಡ್ಬರ್ತಾರೆ. ಅದೇ ರೀತಿಯಲ್ಲಿ ಚಿಕ್ಕಮಗಳೂರು ಪ್ರಪೋಸಲ್ ತಗೊಂಡ್ಬಂದಾಗ ನಮ್ಮ ಮುಖ್ಯಮಂತ್ರಿ ಆಗಲಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಲಿ, ಎಲ್ಲ ನಮ್ಮ ಸಚಿವ ಸಹೋದ್ಯೋಗಿಗಳು ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಇದು ಕೆಲವೇ ದಿವಸದಲ್ಲಿ ಅದು ಮುಖ್ಯಮಂತ್ರಿಯವರೇ ಬಂದರು ಆ ಮೆಡಿಕಲ್ ಕಾಲೇಜನ್ನ ಇನಾಗ್ರೇಟ್ ಮಾಡ್ತಾರೆ. ಶರಣ ಪ್ರಕಾಶ್ ಪಾಟೀಲ್ ಅವರು ಬರ್ತಾರೆ, ನಮ್ಮ ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ, ಎಲ್ಲರೂ ಡಿ.ಕೆ. ಶಿವಕುಮಾರ್ ಅವರು ಬರ್ತಾರೆ. ಎಲ್ಲರೂ ಬಂದ್ಬಿಟ್ಟು ಒಳ್ಳೆಯ ಒಂದು ಆಸ್ಪತ್ರೆನ ಮತ್ತೆ ಒಳ್ಳೆಯ ಮೆಡಿಕಲ್ ಕಾಲೇಜನ್ನ, ಆಸ್ಪತ್ರೆ ಸ್ವಲ್ಪ ತಡ ಆಗಬಹುದು, ಅದಕ್ಕೂ ಸಮೇತ ಹಣ ಕೊಟ್ಟಿದ್ದೀವಿ. ಮೆಡಿಕಲ್ ಕಾಲೇಜಂತೂ ಆದಷ್ಟು ಬೇಗನೆ ಇಲ್ಲಿ ಪ್ರಾರಂಭ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ.
ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಮಾತನಾಡಿ, ನಾವು ಸಾರ್ವಜನಿಕ ಜೀವನದಲ್ಲಿ ಇದ್ದಾಗ ಎಷ್ಟು ವರ್ಷ ಇದ್ದೇವು ಎಂಬುದು ವ್ಯಕ್ತಿಗತ ಹೆಗ್ಗಳಿಕೆ ಆಗಬಹುದು. ಆದರೆ ಆ ಅವಧಿಯಲ್ಲಿ ಏನು ಮಾಡಿದ್ದೇವೆ ಎಂಬುದು ಸಾರ್ವಜನಿಕರಿಗೆ ನಾವು ಕೊಡುವ ಹೆಜ್ಜೆ ಗುರುತು. ಚಿಕ್ಕಮಗಳೂರು ಅಭಿವೃದ್ಧಿಯಲ್ಲಿ ಹಿಂದೆ ಉಳಿಯಬಾರದು ಎಂಬ ಉದ್ದೇಶವನ್ನಿಟ್ಟುಕೊಂಡು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಮೆಡಿಕಲ್ ಕಾಲೇಜು, ನೂತನ ಜಿಲ್ಲಾಧಿಕಾರಿ ಕಚೇರಿ, ನ್ಯಾಯಾಲಯ ಕಟ್ಟಡ ಹೀಗೆ ಇನ್ನಿತರ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದೇವೆ ಎಂದರು.
ಚಿಕ್ಕಮಗಳೂರಿಗೆ ಒಂದು ಮೆಡಿಕಲ್ ಕಾಲೇಜ್ ತರಬೇಕು ಅನ್ನೋದು, 19ರಲ್ಲಿ ಕೇಂದ್ರ ಮತ್ತು ರಾಜ್ಯದ ಸಹಕಾರದಿಂದ ಮಂಜೂರು ಮಾಡಿಸಿ 25/12/2020ನೇ ತಾರೀಕು ಭೂಮಿ ಪೂಜೆ ನೆರವೇರಿಸಿದ್ವಿ. ಮೆಡಿಕಲ್ ಕಾಲೇಜಿಗೆ ಸುಮಾರು 339 ಕೋಟಿ ರೂಪಾಯಿ ವೆಚ್ಚದ್ದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ 175 ಕೋಟಿ ರೂಪಾಯಿದಾದರೆ, ಮಹಿಳಾ ಮತ್ತು ಮಕ್ಕಳ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ 105 ಕೋಟಿ ರೂಪಾಯಿದು. ಹಾಗೆ ಈ OPD ಇವತ್ತೇನು ಉದ್ಘಾಟನೆ ಮಾಡ್ತಾ ಇದ್ದೀವಿ, ಆ OPD 20 ಕೋಟಿ ರೂಪಾಯಿನ OPD ಎಲ್ಲ ಸೇರಿದರೆ 640 ಕೋಟಿ ರೂಪಾಯಿಗೂ ಹೆಚ್ಚಿನ ಕಾಮಗಾರಿಯನ್ನು ಶಂಕುಸ್ಥಾಪನೆ ನೆರವೇರಿಸಿದ್ವಿ. ಒಂದೊಂದೇ ಒಂದೊಂದೇ ಕಾಮಗಾರಿ ಪೂರ್ಣ ಆದಂತೆ ಪೂರ್ಣ ಆದಂತೆ ಉದ್ಘಾಟನಾ ಕಾರ್ಯವನ್ನು ಕೂಡ ನೆರವೇರಿಸ್ತಾ ಇದ್ವಿ. ನಾವು ಸಾರ್ವಜನಿಕ ಜೀವನದಲ್ಲಿದ್ದಾಗ ಎಷ್ಟು ವರ್ಷ ಇದ್ದ ಅನ್ನೋದು ವ್ಯಕ್ತಿಗತ ಹೆಗ್ಗಳಿಕೆ ಆಗ್ಬೋದು. ಏನು ಮಾಡಿದ್ವಿ, ಏನು ಬಿಟ್ಟು ಹೋದ್ವಿ ಅನ್ನೋದು ಸಾರ್ವಜನಿಕರಿಗೆ ನಾವು ಕೊಡ್ತಕ್ಕಂಥ ಬಿಟ್ಟು ಹೋಗ್ತಕ್ಕಂಥ ಹೆಜ್ಜೆ ಗುರುತಾಗತ್ತೆ.
ಶಾಸಕ HD ತಮ್ಮಯ್ಯ ಅವರು ಮಾತನಾಡಿ, ಕಟ್ಟಡ ಕಾಮಗಾರಿಯನ್ನು ಯಾರೇ ಪ್ರಾರಂಭ ಮಾಡಿರಲಿ, ಆದರೆ ನನ್ನ ಅಧಿಕಾರ ಅವಧಿ ಮುಗಿಯುವುದರೊಳಗಾಗಿ ಅದನ್ನು ಪೂರ್ಣಗೊಳಿಸುವಲ್ಲಿ ಶ್ರಮವಹಿಸುತ್ತೇನೆ ಎಂದರು.
ಮುಖಿ ಕೆರೆ ಬಗ್ಗೆ ವಿಧಾನ ಪರಿಷತ್ತಿನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅವರು ಆ ಕೆಲಸವನ್ನ ತಡೆ ಹಿಡಿದಿದ್ದಾರೆ ಹೊರತು ನಾನಲ್ಲ. ನಾನು ಖಂಡಿತ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೇನೆ, ಅದು ನಮ್ಮೂರಿನ ಹೆಬ್ಬಾಗಲಲ್ಲಿರ್ತಕ್ಕಂಥ ಕೆರೆ, ಅದನ್ನ ಸುಂದರವಾಗಿ ಮಾಡೋದಕ್ಕೆ ಹಿಂದೆ ಏನ್ DPR ಮಾಡಿದ್ರು ಅದನ್ನ ಚರ್ಚೆ ಮಾಡಿ ಅದನ್ನ ಮತ್ತೊಮ್ಮೆ ಮುಂದುವರಿಸಿ ಆ ಕೆರೆನ ಸುಂದರವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ನಿಮ್ ಜೊತೆ ನಾನು ಕೈ ಜೋಡಿಸ್ತೇನೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಬಹುಶಃ ಈಗಾಗಲೇ ನಮ್ಮ ಚಿಕ್ಕಮಗಳೂರಿಗೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಚಿಕ್ಕಮಗಳೂರು ನಗರದ ರಸ್ತೆಗಳು ಏನು ಒಳಚರಂಡಿ ಮತ್ತೆ ಅಮೃತ್ ಯೋಜನೆಯಲ್ಲಿ ಬಗೆದು ಇಡೀ ರಸ್ತೆಗಳು ಹಾಳಾಗಿದ್ವು. ಅದನ್ನ ಆ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸಬೇಕು ಅನ್ನೋ ನಮ್ಮ ಮನವಿಗೆ ಮತ್ತೆ ಉಸ್ತುವಾರಿ ಸಚಿವರ ಮನವಿಗೆ ಮಾನ್ಯ ಮುಖ್ಯಮಂತ್ರಿಗಳು SFC special grant ನಲ್ಲಿ 10 ಕೋಟಿ ಮಂಜೂರು ಮಾಡಿದ್ದಾರೆ. ಅದನ್ನ ಈ ಮಳೆಗಾಲ ಪ್ರಾರಂಭ ಆಗೋದ್ರೊಳಗಡೆ ಆ ಎಲ್ಲ ರಸ್ತೆಗಳನ್ನ ಡಾಂಬರೀಕರಣ ಮಾಡಿ ಅದನ್ನ ಸುಂದರವಾಗಿ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈಗಾಗಲೇ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿಗೆ PWD ಮುಖಾಂತರ 15 ಕೋಟಿ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆ ಮುಖಾಂತರ 10 ಕೋಟಿ, ಒಟ್ಟು 25 ಕೋಟಿ ಅನುದಾನಗಳನ್ನ ಈಗಾಗಲೇ ಅಪ್ರೂವಲ್ ಕೊಟ್ಟಿದ್ದಾರೆ. ಅದನ್ನು ಟೆಂಡರ್ ಕರೆದು ಕೆಲಸ ಮಾಡ್ತೇವೆ. ನಾನು ಕೆಲವರು ನಮ್ಮ ಆತ್ಮೀಯ ಸ್ನೇಹಿತರು, ನಾನು ಅವರನ್ನ ಯಾವತ್ತು ವಿರೋಧಿಗಳು ನಾನು ಹೇಳೋದೇ ಇಲ್ಲ. ಅವರು ನಮ್ಮ ಜೊತೆ ಸ್ನೇಹಿತರಾಗಿದ್ದವರು. ಅವರು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಯಾವ್ದಾದ್ರು ಒಂದು ರಸ್ತೆನ ಅಭಿವೃದ್ಧಿ ಪಡಿಸಿ ಉದ್ಘಾಟನೆ ಮಾಡಿರೋದನ್ನ ತೋರಿಸಿ ಅಂತ. ನಾನು ಒಂದೇ ಯಾಕೆ ತೋರ್ಸೋಣ, 100 ರಸ್ತೆ ತೋರಿಸ್ತೇನೆ. 3 ವರ್ಷ ಕಳೆದ್ಮೇಲೆ 100 ರಸ್ತೆನ ಅಭಿವೃದ್ಧಿ ಮಾಡಿ ಉಸ್ತುವಾರಿ ಸಚಿವರ ಕೈಲಿ ಉದ್ಘಾಟನೆ ಮಾಡಿಸ್ತೇನೆ. ನಾಕಂತೆ ಮಠ ಅಂತ ಇದೆ, ಅಲ್ಲಿಗೆ ಕಳೆದ 20 ವರ್ಷದಲ್ಲಿ ಅಲ್ಲಿಗೆ ಒಂದು ರಸ್ತೆ ಇರಲಿಲ್ಲ. 80 ಲಕ್ಷ ಖರ್ಚು ಮಾಡಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ, ಉದ್ಘಾಟನೆ ಮಾಡ್ತೇವೆ. ಅಲ್ಲಿ ಜನ ಈಗಾಗಲೇ ಖುಷಿಯಾಗಿದ್ದಾರೆ.
ಶಾಸಕ ಟಿಡಿ ರಾಜೇಗೌಡ ಅವರು ಮಾತನಾಡಿ, ರೋಗಿಗಳನ್ನು ಹಾಸನ, ಮಂಗಳೂರಿಗೆ ಕಳುಹಿಸಿಕೊಡುವ ಬದಲು ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡುವಂತಾಗಲಿ ಎಂದರು.
ಆರೋಗ್ಯ ಇದ್ರೆ ಎಲ್ಲರೂ ಸುಸೂತ್ರವಾಗಿ ಕಳೀತಾರೆ. ಹಾಗಾಗಿ ಇವತ್ತು ಸರ್ಕಾರ ಆರೋಗ್ಯಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ನಾನು ಸರ್ಕಾರವನ್ನ ಅಭಿನಂದಿಸ್ತೇನೆ. ಇವತ್ತು ವಿಶೇಷವಾಗಿ ನಾನು ಡಾಕ್ಟ್ರಲ್ಲಿ ಒಂದು ಕಳಕಳಿಯ ಮನವಿ, ಯಾರೇ ಪೇಷಂಟ್ಗಳು ಬಂದರು ನಮ್ಮ ನಡವಳಿಕೆಯಲ್ಲಿ 50% ಕಾಯಿಲೆ ವಾಸಿ ಆಗುತ್ತೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ನಿರ್ದೇಶಕರಾದ ಹರೀಶ್, ಭದ್ರಾ ಕಾಡಾ ಅಧ್ಯಕ್ಷರಾದ ಅಂಶುಮನ್, ಬಿಎಚ್ ಹರೀಶ್, ಶಿವಾನಂದ ಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.